ನಮ್ಮ ಪ್ರೇಮ ಯಾಕೆ ಇಷ್ಟೊತ್ತಾದ್ರೂ ಎದ್ದಿಲ್ಲ? ಯಾಕೋ ಮನೆ ಬಿಟ್ಟವಳೆ ಇವತ್ತು. ಮನೆ ಕೊಳ್ಳಿ ಯಾಕೋ ಅತಗೆ ಪಾಪ ನೆನೆ ಸುಮಾರು ಕೆಲಸ ಮಾಡ್ಕೊಟ್ಟವಳೆ. ಕತೆ ಕಸ ಗುಡ್ಸಾಯ್ತು, ರಂಗೋಲಿ ಹಾಕ್ಬಿಡ್ತೀನಿ. ಸೊಪ್ಪು ಸೊಪ್ಪು ಸೊಪ್ಪು. ಪಾರ್ವತವ ಬಾ, ಕುತ್ಕೋ ಬಾ. ಯಾಕೆ ಪಾರ್ವತವ ಇಷ್ಟು ದಿನ ಬರ್ನೇ ಇಲ್ಲ? ನಾನು ದಿನ ನೋಡ್ತಿದ್ದೆ ಪಾರ್ವತವ ಬತ್ತಾ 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 ಅಂತ, ಯಾಕೆ ಇಷ್ಟು ದಿನ ಬರಲೇ ಇಲ್ಲ? ಯಾಲ ಒಂದು ವಾರನೇ ಆಗಕ್ ಬತ್ತಲ್ಲ. ಅಯ್ಯೋ ಮಂಡಿ ನೋವು ಕಣವ, ಮಂಡಿ ನೋವು ಜಾಸ್ತಿ ಆಗ್ಬಿಟ್ಟು ಓಡಾಡೋಕೆ ಆಗ್ದಾನೆ ಮನೆಕಬಿಟ್ಟಿದೆ. ನಾನು ಡಾಕ್ಟ್ರ್ ತಗೋ ಇಂಜೆಕ್ಷನು ಅದು ಇದು ಅಂತ ಸುಮಾರು ತಗೋ ಹೋಗಿ ತೋರಿಸ್ದೆ, ಕಡಿಮೆನೇ ಆಗಲಿಲ್ಲ. ಮಂಡಿ ಎಲ್ಲ ಊದ್ಕೊಬಿಟ್ಟಿದ್ದು, ಎಲ್ಲಿ ನಡೆಯೋಕ್ಕಾಗ್ತದ ಮಂಡಿ ಊದ್ಕೊಂಡ್ಮೇಲೆ? ಅದಕ್ಕೆ ಅತೆಗೆ ಪೂರ್ತಿ ವಾಸಿ ಹಾಕೊಂಡು ಹೋಗೋದೆ ಬೇಡ ಅಂದ್ಬಿಟ್ಟು ಸುಮ್ಮನೆ ಮನೇಲೇ ಇದ್ದೆ ಕಣ್ಮಗಳೇ. ಅಯ್ಯೋ ಪರವಾಗಿಲ್ವ ಈಗ? ಹುಷಾರಾಗಿದೆಯಾ ಪಾರ್ವತವ ಈಗ? ಕಣಮ್ಮ ಹುಷಾರಾಗಿದ್ದೀನಿ, ಏನು ತೊಂದರೆ ಇಲ್ಲ. ನೀನು ಚೆನ್ನಾಗಿದೆಯಾ ಮಗಳೇ? ಚೆನ್ನಾಗಿದೆಯಾ? ಅಯ್ಯೋ ನನಗೇನು ಚೆನ್ನಾಗಿದ್ದೀನಿ. ಮನೇಲಿ ಅಪ್ಪ ಅವ್ವ ಅಕ್ಕ ಅಕ್ಕನ ಮಗಳು ಬಾಬಾ ಎಲ್ಲ ಚೆನ್ನಾಗಿದ್ದಾರಾ? ಬೇರೆ ನಮ್ಮ ಅಮ್ಮತಕ್ಕ ಕವಿತಕ್ಕ ಯಾರು ಬಂದಿದ್ರಾ? ಅಯ್ಯೋ ಕತೆ ಏನು ಹೇಳಿಯವ, ಏನು ಹೇಳಿ ನಿಮ್ಮ ಮನೆ ಕತೆಯ? ಸುಮ್ಮನಿರೋತೆಗೆ ಅದು ಕೇಳೋ ಬದಲು ಸುಮ್ಮನಿದ್ರೆ ಎಷ್ಟೋ ವಾಸಿ ನೀನು. ಯಾಕೆ ಪರ್ವತವ ಯಾಕೆ ಹಿಂಗೆ ಹೇಳ್ತಾ ಇದ್ದೀ? ಅಕ್ಕ ಇಲ್ಲಿದ್ಯಾ ನೀನು? ನಾನು ಎದ್ದ ತಕ್ಷಣ ಮನೆಯೆಲ್ಲ ಹುಡುಕ್ತೆ. ಹ್ಞೂ ಪಾರ್ವತವ ಬಂದಿತ್ತಲ್ಲ ಅದಕ್ಕೆ ಇಲ್ಲೇ ಕೂತ್ಕೊಂಡೆ ಬಾ ಪ್ರೇಮ. ಎದ್ದಾ ಟೀ ಗೀ ಕುಡ್ದು ತಗೊಬರೋನು? ಬೇಡಕ್ಕ ನಾನೇ ತಗೊಬತ್ತೀನಿ. ನಾನು ಕುಡ್ದ್ಬಿಟ್ಟು ನನಗೊಂದು ಗ್ಲಾಸ್, ಪಾರ್ವತವಂಗೊಂದು ಗ್ಲಾಸ್ ತಗೊಬತ್ತೀನಿ. ಅಷ್ಟು ಮಾಡು ಪ್ರೇಮ, ಹೋಗಿ ತಗೊಬರು. ಸರಿ ಅಕ್ಕ, ಮಾತಾಡ್ತಾರೆ ನೀನು. ಪಾರ್ವತವ ಸುಮಾರು ದಿನ ಆಗಿತ್ತಲ್ಲ ಬಂದು, ಮಾತಾಡು ನೀನು, ನಾನು ಕಾಫಿ ತಗೊಬರ್ತೀನಿ. ಚೆನ್ನಾಗಿದ್ಯಾವ ನೀನು ಪ್ರೇಮ? ಚೆನ್ನಾಗಿದ್ಯಾ ಮಗಳೇ? ಹ್ಞೂ ಪಾರ್ವತವ ನಾನು ಚೆನ್ನಾಗಿದ್ದೀನಿ. ನೀವ್ಯಾಕೆ ಬರಲೇ ಇಲ್ಲ, ತುಂಬ ದಿನ ಆಯಿತು. ಅಯ್ಯೋ ಮಂಡಿ ನೋವು ಕಣವ, ಮಂಡಿ ಎಲ್ಲ ಊದ್ಕೊಬಿಟ್ಟು ನಡೆಯೋಕೆ ಆಯ್ತಿದ್ದಿಲ್ಲ, ಅದಕ್ಕೆ ಬರ್ನಿಲ್ಲ ಕಣ್ಮಗಳೇ. ಹಾಂ ಹೋಗವ, ಕಾಫಿ ಕುಡಿಯೋಗು. ಈಗೆದ್ದಾ ಪಾರ್ವತವ? ಏನು ಹೇಳಿ ಪಾರ್ವತವ, ಯಾಕೆ ಏನಾಯಿತು? ತಗೊಳ್ಳಿ, ಕೊಡ್ ಮಗಳೇ, ಕೊಡವ. ಓಹೋ ಸುಡ್ತದ ಕಣವ, ಹಾರ್ಲಿ ಹಾರ್ಲಿ ಕುಡಿತೀನಿ. ನೀನು ಕುಡಿಯೋಗವ? ಹಾಂ ನಾನು ಇಲ್ಲೇ ಕುತ್ಕೊಂಡು ಕುಡಿತೀನಿ. ಏನಾಯ್ತು ಪಾರ್ವತವ, ಯಾಕೆ ಹಂಗೆ ಹೇಳ್ತಿದ್ದಿ? ನಮ್ಮ ಮನೆ ಕತೆ ಏನು? ಅವ್ವ ಅಪ್ಪ ಅವರೆಲ್ಲ ಹುಷಾರಾಗವ್ರೆ ತಾನೇ? ಹುಷಾರಾಗವ್ರೆ ಕಣವ, ಹುಷಾರಾಗವ್ರೆ. ನಮ್ಮ ಅಮ್ಮತನ ಮಗ ಅಜ್ಜಿ ಮನೆಗೆ ಹೋಗ್ಬೇಕು ಅಜ್ಜಿ ಮನೆಗೆ ಹೋಗ್ಬೇಕು ಅಂತ ಹಠ ಮಾಡ್ತಿತ್ತು ಅಂತ ಕರ್ಕೊ ಬಂದಿದ್ರು, ಅದು ಇಲ್ಲೇ ಇತ್ತು. ಓ ಕುಮಾರ ಬಂದಿದ್ನಾ? ಚೆನ್ನಾಗವನ ಪರ್ವತವ, ಅವ್ರನ್ನೆಲ್ಲ ನೋಡಿ ಹೊಸಿ ದಿನ ಆಗಿಲ್ಲ ನಾನು. ಈ ಮನೆಗೆ ಬಂದಾಗ್ಲಿಂದ ನಮ್ಮ ಅಕ್ಕ ತಂಗಿರು ನಮ್ಮ ಅವ್ವ ಅಪ್ಪ ಅಂತಾನೆ ನೋಡಲಿಲ್ಲ ನಾನು. ಅಯ್ಯೋ ಬೇಜಾರು ಮಾಡ್ಕೊಬೇಡ, ಸುಮ್ಮನಿರವ ಸುಮ್ಮನಿರು. ಕುಮಾರ ಹೋದ್ನೇ ಇದ್ದಾನೆ ಪರ್ವತವ? ಇವತ್ತು ಹೋತಾರೆ ನಿಮ್ಮ ಅಪ್ಪ ಕರ್ಕೋಗಿ ಬಿಟ್ಬಿಟ್ಟು ಬಂದ ಕಣವ, ಬಿಟ್ಬಿಟ್ಟು ಬಂದ. ಅಯ್ಯೋ ನಿಮ್ಮ ಅಕ್ಕ ಸುಶೀಲ ಅವಳಲ್ಲ ಮನೆ ಹಾಳಿ, ಅಯ್ಯೋ ಅವಳ್ದು ಒಂದೊಂದಲ್ಲ ಕಣವ, ಒಂದೊಂದಲ್ಲ ಒಂದೊಂದಲ್ಲ, ಮನ್ಸತ್ವನೇ ಇಲ್ಲ ಕಣವ ಅವಳಿಗೆ, ಮನ್ಸತ್ವನೇ ಇಲ್ಲ. ಏನು ಹಿಂಗೆ ಆಗ್ಬಿಟ್ಬಿಟ್ರೆ ಆ ಮನೇಲಿ ಅದು ಏನು ಅಂತ ಉಟ್ಬಿಟ್ಲು ಅವಳು. ಅಯ್ಯೋ ದೇವ್ರೆ ಕಣ್ಣ ಹಾಕೋತಿಗೆ. ಯಾಕೆ ಪರ್ವತವ ಏನು ಮಾಡಿದ್ಲು ಸುಶೀಲಕ್ಕ? ಅಯ್ಯೋ ಅವಳ ಆಸ್ತಿ ಹಾಂ ಇಷ್ಟಾಗ್ಲ ಮನೆಗೆ ಅರ್ಧ ಎಕರೆ ಗದ್ದೆ ಅದಲ್ಲವ ನಿಮ್ಮ ಮನೆ, ಅದಕ್ಕೋಸ್ಕರ ನಾಟಕ ಆಡ್ಕೊಂಡು ಗಂಡು ಹಿಡಿದು ಬಂದು ಸೇರ್ಕೊಂಡಿದ್ರು.
ಇವಳು ಮೊ ಇವನು ನಿಮ್ಮಪ್ಪ ಮಗ ಕರ್ಕೊ ಬಂದಲ್ಲ ಕುಮಾರನ, ಕುಮಾರ ಇಲ್ಲೇ ಇತ್ತು ಆಡ್ಕೊಂಡು. ನಿಮ್ಮ ಅಪ್ಪಂಗೆ ಮಮ್ಮತನ ಹೆಸರು ಬರೀಬೇಕು ಅನ್ನೋದೇ ಆಸೆ. ಮೊದಲು ನಿನ್ನ ಹೆಸರು ಬರೀಬೇಕು ಅಂತಿತ್ತು, ಸಾವಿತ್ರಿ ಕೊಡಬೇಕು ಸಾವಿತ್ರಿ ಕೊಡಬೇಕು ಅಂತ. ಸಾವಿತ್ರಿ ಒಂದು ಒಳ್ಳೆ ಮನೆ ಸೇರ್ಕೊಂಡ್ಲು, ಅವಳದೇನು ಚಿಂತೆ ಇಲ್ಲ. ಅವಳಿಗೆ ಯಾಕೆ ಇದು ಇಷ್ಟಾಗಲ ತಗೊಂಡು ಅವಳೇನು ಮಾಡ್ತಿದ್ಲು ಅಂತ ಮಾಮ ತಂಗೆ ಗೊತ್ತಲ್ಲವ ಪಾಪ ಕಷ್ಟ. ಗಂಡ ಮೂರು ವರ್ಷದಿಂದ ಹಾಸಿಗೆ ಮೇಲೆ ಮನ್ಗಂಗೆ ಮನ್ಗವನೆ. ಮಗ ನೋಡ್ಕೋಬೇಕು, ಅವ್ರ ಮನೆ ಕೆಲ್ಸಕ್ಕೆ ಹೋಯ್ತಾಳಂತೆ ಪಾಪ. ಹೊಟ್ಟೆ ಉರಿತದೆ ಹೊಟ್ಟೆ ಉರಿತದೆ ಕಣವ ಅವಳನ್ನ ನೆನ್ಸ್ಕೊಂಡ್ರೆ. ಉಂಕನ್ ಬರೋದಕ್ಕ ನಮ್ಮ ಅಮ್ಮ ತಕ್ಕಂಗೆ ಕಷ್ಟ ಪಾಪ, ಅವಳು ಹೊಸಿ ಕಷ್ಟ ಪಡೋಕಿಲ್ಲ. ಹ್ಞೂ ಅದಕ್ಕೆ ಯೋಚನೆ ಮಾಡಿ ನಿಮ್ಮಪ್ಪ ಆ ಅಷ್ಟಾಗ್ಲ ಜಾಗನವೇ ಇದ್ನುವೆ ಕುಮಾರನ ಹೆಸ್ರುಗಾರೆ ಬರೆದ್ರೆ ಮುಂದಕ್ಕೆ ಮಮ್ಮ ತಂಗು ಕುಮಾರಂಗು ಹೆಲ್ಪ್ ಆಯ್ತದೆ ಅಂದ್ಬಿಟ್ಟು ಸಹಾಯ ಆಯ್ತದೆ ಅಂತ ಆ ಲಾಯರ್ ತಕರ್ಕ ಹೋಗ್ಬಿಟ್ಟು ಅವತ್ತು ಇದು ಮಾಡಿಸ್ತಾ ಇದ್ದ. ಅದು ಹೆಂಗೋ ನಿಮ್ಮ ಸುಶೀಲಂಗೆ ಗೊತ್ತಾಗ್ಬಿಟ್ಟು ಮಗ ಕರ್ಕೊಂಡೋಗಿ ಬಾವಿಗೆ ತಳ್ಬಿಟ್ಟಿದ್ಲು ಕಣಮ್ಮ, ಬಾವಿಗೆ ತಳ್ಬಿಟ್ಟಿದ್ಲು. ಚಿನ್ನದಂತ ಮಗ ಕಳ್ಕೊಬಿಡವು ಯಾರೋ ದೇವ್ರಂತವ್ರು ಆ ಮಗ ಬಿದ್ದೇಟ್ಗೆ ನೋಡ್ಬಿಟ್ಟು ಎತ್ಕೊಂಡು ಆಸ್ಪತ್ರೆ ಕರ್ಕೊ ಹೋಗಿದ್ರು. ನಿಮ್ಮಪ್ಪ ನಾನು ನಿಮ್ಮವ್ವ ಎಲ್ಲವ ಇಡೀ ಊರನ್ನೇ ಹುಡುಕೊಂಡು ಓಡೋದು ಆಸ್ಪತ್ರೆ ತಕ್ಕೊಡೋದು. ಅಷ್ಟೊತ್ತಿಗೆ ಡಾಕ್ಟ್ರು ನೋಡ್ಬಿಟ್ಟು ಏನೂ ಇಲ್ಲ, ಬಿದ್ದ ತಕ್ಷಣ ಎತ್ಕೊಂಡಿರೋದ್ರಿಂದ ಏನೂ ತೊಂದರೆ ಆಗಿಲ್ಲ, ಹುಷಾರಾಗವನೆ ಅಂತ ಹೇಳ್ಬಿಟ್ಟು ಏನೋ ಸಿವತ್ತಿಟ್ಕೊಳ್ಳಿ ಜ್ಞಾನ ಬರ್ತದೆ ಅಂತ ಮನೆ ಕಳಿಸ್ಕೊಟ್ರು ಕಣ್ಮಗಳೇ. ಆಮೇಲೆ ಮನೆಗೆ ತಂದು ಎಷ್ಟು ಹೊತ್ತಾದ್ಮೇಲೆ ಮಗಿಗೆ ಜ್ಞಾನ ಬತ್ತು. ಹಿಂಗೆ ಮಾಡಿದ್ಲು ಕಣವ, ಅವ್ನ ಗಳಿ ಮಗಿನ ಜೀವನೇ ತೆಗೆದ್ಬಿಡ್ತಿದ್ಲು. ಅದ್ಯಾಕೆ ಪರ್ವತ ಬಂದು ಮಾಡೋಕೋದ್ಲು? ಮಗಿನ ಜೀವ ತೆಗಿ ಅಂತದವಳಿಗೆ ಏನಾಗಿತ್ತು? ಮಗಿಗೆ ಏನಾರು ಹೆಚ್ಚು ಕಮ್ಮಿ ಆಗಿದ್ರೆ ಅವಳು ಬದುಕ್ತಿದ್ಲ, ನಮ್ಮ ಅಮ್ಮ ತಕ ಬದುಕ್ತಿದ್ಲ. ಯಾಕಿಂತ ಬುದ್ಧಿ ಕಲ್ತಿದ್ದಾಳೆ ಇವಳು? ಏನು ಮಾಡ್ಯವ ಅವಳು ಕಲ್ತಿರೋ ಬುದ್ಧಿ ಅಂತದು, ಕಲ್ತಿರೋ ಬುದ್ಧಿ ಅಂತದು. ಇವತ್ತು ಒದ್ದಿ ಆಚೆ ಗೋಡ್ಸಿದ್ರಂತೆ, ಅವಳ ಗಂಡ ಕರ್ಕೋದ್ನಂತೆ. ನಮಗೆ ಎಲ್ಲ ಅದೇ, ಯಾಕೆ ಹಿಂಗೆ ನಾಟಕ ಆಡ್ಕೊಂಡು ಇಲ್ಲಿ ಇರಬೇಕು ಬಾ ಹೋಗದ ಅಂತ ಬೈದ್ಬಿಟ್ಟು ಕರ್ಕೋದ್ನಂತೆ. ಹೊಡೆದು ಚಪ್ ಚಪ್ಲಿ ಹೊಡೆದ್ಬಿಟ್ಟು ಕರ್ಕೋದ್ನಂತೆ ನಿಮ್ಮ ಬಾಬಾ. ಅವನೇ ಎಷ್ಟೋ ವಾಸಿ ಅವಳಿಗಿಂತ. ಹಾಂ, ಅವಳು ಅವನು ಅವು ಇವಳು ಹೇಳ್ಕೊಂಡು ಕರ್ಕೊಬಂದಿದ್ಲಂತೆ ಪಾಪ. ಮಗಿಂಕ ಮೇಲೆ ಅವನು ಪಾಪ ಇದು ಮಾಡೋನು ಮಾತ್ರ ಮೊಗ ಮೊಗ ಅಂತ ಆಸೆ ಪಡೋನು. ಮಗಿನೇ ಹಿಂಗೆ ಮಾಡ್ಬಿಟ್ಲಲ್ಲ ಅನ್ನೋ ಪಾಪಕ್ಕೆ ಅವನುವೇ ಚಪ್ ಚಪ್ಲಿ ಹೊಡೆದ್ಬಿಟ್ಟು ಕರ್ಕೋದ್ನಂತೆ ಹೋಗ್ತಾರೆ. ಅವ್ರು ಅತ್ತಾಗ ಹೋದ್ಮೇಲೆ ಮಗ ಬಿಟ್ಬಿಟ್ಟು ಬರೋಕೆ ಅಂತ ಇವ್ರು ಹೋದ್ರು. ನಾನು ಸೊಪ್ಪು ತಗೊಂಡು ಬಂದೆ ಕಣಮ್ಮ. ಮಗ ಹೆಂಗ್ ತಡ್ಕೊಂಡಿದ್ದದು ಪರ್ವತವ? ಮಗಗೆ ಏನಾದರೂ ಆಗಿದ್ರೆ ನಮ್ಮ ಅವ್ವ ನಮ್ಮಪ್ಪ ನಮ್ಮಮ್ಮ ತಕ ಬದುಕ್ತಿದ್ರ? ಯಾಕೆ ಹಿಂಗೆ ಮಾಡಿದ್ಲು? ನಾನು ಮಗ ನೋಡ್ಬೇಕು ಕಣ್ ಪಾರ್ವತವ, ನಮ್ಮ ಅಕ್ಕನೂ ಮಗನೂ ನೋಡ್ಬೇಕು ನಾನು. ಅಕ್ಕ ಹೋದ್ರೆ ಆಯ್ತು ಬಿಡು, ಯಾಕೆ ಇಷ್ಟೊಂದು ಅಳ್ತಿದ್ಯಾ? ನೀನೇನು ತಲೆ ಕೆಡ್ಸ್ಕೊಬೇಡ, ನಾನು ಕರ್ಕೊಂಡು ಹೋಗ್ತೀನಿ ನಿನ್ನ. ಅಳ್ಬೇಡ ಸುಮ್ಮನಿರಕ್ಕ. ನೋಡವ, ನೀನು ಹಿಂಗೆ ಆಡ್ತಿ ಅಂದ್ರೆ ನಾನು ಏನು ಹೇಳಕ್ಕಿಲ್ಲ, ಸುಮ್ಮನಿರು ಮತ್ತೆ. ಏ ಅಳ್ಬೇಡ ಸುಮ್ಮನಿರವ, ಅಳ್ಬೇಡ ಸುಮ್ಮನಿರು. ನೀನು ಆ ಕಡೆಗೆ ಬರೋಕ್ಕೂ ಇಲ್ವಲ್ಲ, ಏನು ವಿಷಯ ಎತ್ತ ಅಂತ ಗೊತ್ತಾಗ್ಲಿ ಅಂತ ಹೇಳೋದು ನಾನು ಅಷ್ಟೇ. ನೀನು ಹಿಂಗೆ ಹತ್ರ ನೋಡಿ ನಾನು ಏನು ಹೇಳಕ್ಕಿಲ್ಲ ಆಮೇಲೆ. ಹೆಂಗ್ ತಡ್ಕೊಂಡಿರೋದು ಪರ್ವತವ, ಹೆಂಗ್ ತಡ್ಕೊಳ್ಳೋದು? ಹಿಂಗೆ ಯಾಕೆ ಮಾಡೋಕೋದ್ಲು? ಮಗಿಗೆ ಏನಾರು ಆಗಿದ್ರೆ ಏನು ಮಾಡೋದವ? ಅವಳು ದರಿದ್ರ ಬುದ್ಧಿ ಸುಮ್ಮನಿರು, ಅವಳಿಗೆ ಬುದ್ಧಿ ಕಲಿಸ್ತಾ ದೇವ್ರು. ಹ್ಞೂ.
ಪ್ರೇಮ, ನಿಮ್ಮ ಅಕ್ಕನ ಹಸಿ ನೋಡ್ಕವ, ಅಳ್ತಾಳೆ. ನಾನು ಹೋಯ್ತೀನಿ ಸೊಪ್ಪು ಮಾರಕ್ಕೆ. ಹಾಂ ಅಜ್ಜಿ, ನಾನು ನೋಡ್ಕೋತೀನಿ, ಹೊರಡಿ. ನೋಡು ಸಾವಿತ್ರಿ, ನೀನು ಹಿಂಗೆ ಹತ್ಕೊಂಡು ಕುತ್ಕೊಂಡು ಕೂತ್ಕೊಂಡ್ರೆ ನಾನು ಇನ್ನೊಂದ್ಸತಿ ಏನು ಹೇಳಕ್ಕಿಲ್ಲ ನೋಡು. ಹೋಗು, ಅದೇನು ಭಂಗ ಮಾಡೋಗು, ಬರ್ತೀನಿ ನಾನು ಸೊಪ್ಪು ಮಾಡ್ಕೊಂಡು. ಸೊಪ್ಪು ಬೇಕ್ರವ, ಸೊಪ್ಪು ಸೊಪ್ಪು. ಅಕ್ಕ ಅಕ್ಕ ಸಮಾಧಾನ ಮಾಡ್ಕೋ, ಅಳ್ಬೇಡ ಸುಮ್ಮನಿರಕ್ಕ. ಯಾಕೆ ನಿಮ್ಮ ದೊಡ್ಡಕ್ಕಂಗೆ ಆ ಥರ ಬುದ್ಧಿ? ಅದೇನೋ ಗೊತ್ತಿಲ್ಲ ಕಣ್ ಪ್ರೇಮ, ಅವಳು ಒಬ್ಳು ಹಂಗೆ ಕಲ್ತ್ಬಿಟ್ಟವಳೆ. ಸರಿ ಆಯ್ತು, ನೀನು ಬೇಜಾರು ಮಾಡ್ಕೋಬೇಡ ಬಿಡು. ಎಲ್ಲಿ ಅವ್ರ ಊರು ಇರೋದು? ಮಮತಕ್ಕ ಅವ್ರ ಊರು. ಅಲ್ಲಿಗೆ ಹೋಗ್ಬಿಟ್ಟು ಬರೋಣ ಬಿಡು ಒಂದಿನ. ಪಾಪನ್ನು ನೋಡ್ಕೊಂಡಂಗಾಗತ್ತೆ, ನಿಮ್ಮ ಅಕ್ಕನೂ ನೋಡ್ದಂಗಾಗತ್ತೆ, ನಿಮ್ಮ ಬಾವಂಗೂ ಹುಷಾರಿಲ್ಲ ಅಂತಿದೆಯಲ್ಲ, ಅವ್ರನ್ನೂ ನೋಡ್ದಂಗಾಗತ್ತೆ. ಹೆಂಗೆ ಪ್ರೇಮ, ಹೆಂಗೆ ಹೋಗೋದು? ಅತ್ತೆನ ಮಾವನ ಕಳಿಸ್ತಾರ? ಕಳ್ಸೋದಿಲ್ಲ. ಅತ್ತೆ ನಮ್ಮ ಮನೆಗೆ ಕಳ್ಸಕ್ಕಿಲ್ಲ ನಾನು, ನಿನಗೆ ಗೊತ್ತಲ್ಲ. ಇವ್ರಿಗೆ ಇಲ್ಲಿ ಮನೆ ಕೆಲಸ ಮಾಡೋಕ್ಕೆ ಒಬ್ಳು ಮನೆ ಕೆಲಸ ತೊಳ್ಬೇಕು. ನೀನು ಹೋಗ್ಬಿಟ್ರೆ ಇಲ್ಲಿ ಮನೆ ಕೆಲಸ ಮಾಡೋರು ಯಾರು ಅಂತ ಹಂಗೆ ಆಡ್ತಾರಷ್ಟೇ. ನೀನೇನು ತಲೆ ಕೆಡಿಸ್ಕೋಬೇಡ, ನೀನು ಕರ್ಕೊಂಡು ಹೋಗೋ ಜವಾಬ್ದಾರಿ ನಂದು. ನಿಜಾನ ಪ್ರೇಮ? ನಿಜವಾಗ್ಲೂ ಕರ್ಕೊಂಡು ಹೋಯ್ತೀಯಾ? ನಿಜವಾಗ್ಲೂ ಕರ್ಕೊಂಡು ಹೋಗೋಣ, ಕರ್ಕೊಂಡು ಹೋಯ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ. ಬಾ ನಡಿ, ಎದ್ದು ನಡಿ. ತಿಂಡಿ ಮಾಡಿಲ್ಲ ಅಂತ ಮೇಲೆ ಅದಕ್ಕೆ ಬೇರೆ ಕಿರ್ಚಾಡ್ತಾಳೆ ಅತ್ತೆ, ಗೊತ್ತಲ್ಲ. ನಡಿ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ದೀನಲ್ಲ, ನಾಳೆ ನಾಡ್ದ್ರಲ್ಲಿ ಹೋಗ್ಬಿಟ್ಟು ಬರೋಣ ಆಯ್ತಾ? ಸರಿ ಪ್ರೇಮ, ಸರಿ ನಡಿ, ಹೋಗೋದ ತಿಂಡಿ ಮಾಡೋದ. ಅಕ್ಕ ಬೇಜಾರು ಮಾಡ್ಕೋಬೇಡ, ಆ ಪಾಪುಗೆ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ನಿಜವಾಗ್ಲೂ ಎಷ್ಟು ಬೇಜಾರಾಗತ್ತಲ್ವಾ? ನಿಮ್ಮ ಅಕ್ಕ ಪಾಪ ಹೆಂಗೆ ತಡ್ಕೋತಿದ್ರು, ನಿಮ್ಮ ಬಾವಂಗೂ ಹುಷಾರಿಲ್ಲ ಅಂತೀಯ. ದೇವ್ರೆ, ಅಷ್ಟಾದ್ರೂ ಮನುಷ್ಯತ್ವ ಬೇಡವಾ ಈ ಸುಶೀಲಕ್ಕಂಗೆ? ಮನುಷ್ಯತ್ವ ಇದ್ದಿದ್ರೆ ಅವಳು ಹಂಗೆ ಮಾಡ್ತಿದ್ಲ ಮಾಡ್ತಿದ್ಲ ಪ್ರೇಮ? ಅಯ್ಯೋ, ನಾನು ಯಾವತ್ತೂ ಅವಳನ್ನ ಕ್ಷಮಿಸೋದಿಲ್ಲ, ಅಕ್ಕ ಅಂತಲೂ ಕರೆಯೋದಿಲ್ಲ ನಾನು. ನನ್ನ ಪಾಲ್ಗಳು ಸತ್ತೋಗ್ಬಿಟ್ಲು ಪ್ರೇಮ, ಇವತ್ತು ಸತ್ತೋಗ್ಬಿಟ್ಲು. ಹೌದಕ್ಕ, ಅಂಥವ್ರನ್ನ ಅಕ್ಕ ಅಂತ ಕರೀದೇ ಇದ್ರೂ ಆಗುತ್ತೆ. ಬಾ ನೀನು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.